ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಈಗಾಗಲೇ ತಿಳಿಸಿರುವ ಹಾಗೆ ನಮಗೆ ಮಾರ್ಚ್ 14ನೇ ತಾರೀಕು ಶುಕ್ರವಾರ ಹೋಳಿ ಹುಣ್ಣಿಮೆ ಜೊತೆಗೆ ನಾವು ಚಂದ್ರಗ್ರಹಣ ಸಹ ಆಚರಣೆ ಮಾಡ್ತೀವಿ. ಈ ಚಂದ್ರಗ್ರಹಣ ನಮಗೆ ಭಾರತ ದೇಶದಲ್ಲಿ ಗೋಚರಿಸುವುದಿಲ್ಲ, ಆದ್ದರಿಂದ ಸೂತಕದ ಮಾನ್ಯತೆ ನಮಗೆ ಇರುವುದಿಲ್ಲ, ಹಾಗೆ ಅದನ್ನು ಸಹ ನಾವು ಆಚರಣೆ ಸಹ ಮಾಡುವುದಿಲ್ಲ. ಮತ್ತು ಈ ನಮಗೆ ಹೋಳಿ ಹುಣ್ಣಿಮೆ ತುಂಬಾ ಒಂದು ಪ್ರಮುಖವಾಗಿರುವಂಥದ್ದು. ಈ ವರ್ಷದ ಕೊನೆಯ ಹುಣ್ಣಿಮೆ, ಹಾಗೆ ಈ ವರ್ಷದ ಕೊನೆಯ ಹಬ್ಬ ಅಂತ ಸಹ ನಾವು ಆಚರಣೆ ಮಾಡ್ತೀವಿ. ಯಾಕಂದರೆ ಯುಗಾದಿ ಹಬ್ಬ ನಮಗೆ ಹೊಸ ವರ್ಷ ಸಹ ಆಗಿದ್ದು, ಈ ಹೋಳಿ ಹುಣ್ಣಿಮೆಯ ಒಂದು ಪೂಜಾ ವಿಧಾನ ನೋಡೋಣಂತೆ. ನೀವು ನೋಡ್ತಾ ಇರಬಹುದು, ಒಂದು ಮನೆ ಮೇಲೆ ಲಕ್ಷ್ಮಿಗೆ ಇಷ್ಟವಾದ ನೀವು ರಂಗೋಲಿನ ಹಾಕಿಕೊಳ್ಳಿ. ರಂಗೋಲಿನ ಹಾಕಿಕೊಂಡು ನೀವು ಅಷ್ಟರ ಪದ್ಮ ಲಕ್ಷ್ಮೀ ಹೃದಯ ಕಮಲ ರಂಗೋಲಿನ ಹಾಕಿಕೊಳ್ಳಬಹುದು. ಹಾಗೆ ಲಕ್ಷ್ಮಿ ಹಾಗೆ ಸತ್ಯನಾರಾಯಣ ಸ್ವಾಮಿ ಫೋಟೋವನ್ನು ಇಟ್ಟಿದ್ದೇನೆ, ಹೂಗಳಿಂದ ಸಹ ಅಲಂಕಾರ ಮಾಡ್ಕೊಂಡಿದ್ದೇನೆ. ಹಾಗೆ ಒಂದು ಪ್ಲೇಟ್ ಮೇಲೆ 5 ಹಿಡಿ ಅಕ್ಕಿಯನ್ನು ಹಾಕಿಕೊಂಡಿದ್ದೇನೆ. 5 ಹಿಡಿ ಅಕ್ಕಿ ಮೇಲೆ ಕೈಯ ಒಂದು ಬೆರಳಿನ ಸಹಾಯದಿಂದ ಅಷ್ಟರ ಪದ್ಮವನ್ನು ನೀವು ಬರೆದು ಎರಡು ವಿಧದಲ್ಲಿ ತೆಗೆದುಕೊಳ್ಳಿ. ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಅಕ್ಷತೆಯನ್ನು ಹಾಕಿ ಒಂದು ಕಳಸ ತೆಗೆದುಕೊಳ್ಳಿ. ಕಳಸನ್ನು ಬೆಳ್ಳಿ, ತಾಮ್ರ, ಹಿತ್ತಾಳೆ ಯಾವುದಾದ್ರು ಸಹ ಆಗಿರ್ಬೋದು. ಒಂದು ಪುಟ್ಟದಾಗಿರುವಂಥ ಕಳಸವನ್ನು ತೆಗೆದುಕೊಂಡು ಅದಕ್ಕೆ ನೀವು ಪರಿಶುದ್ಧವಾದ ನೀರನ್ನು ಹಾಕಿ ಅರಿಶಿನ, ಕುಂಕುಮ, ಬೆಳ್ಳಿಯ ನಾಣ್ಯ ಇಲ್ಲವಾದಲ್ಲಿ ಒಂದು 5 ರುಪೀಸ್ ಕಾಯಿನನ್ನು ಹಾಕಿ ಗಂಗಾಜಲ ನಾವು ಪ್ರಮುಖವಾಗಿ ಹಾಕಬೇಕಾಗಿರುವಂಥದ್ದು ಗಂಗಾಜಲ. ಹಾಗೆ ಸ್ವಲ್ಪ ಪನ್ನೀರ್ ಇದ್ದರೆ ಪನ್ನೀರನ್ನು ಸಹ ನೀವು ಹಾಕ್ಕೋಬಹುದು. ಪನ್ನೀರನ್ನು ಹಾಕಿ ನೀವು ಹೂ ಮತ್ತು ಅಕ್ಷತೆ ಸಂಕಲ್ಪ ಮಾಡಿಕೊಂಡು ಅದರೊಳಗೆ ಹಾಕಿ ಚೆನ್ನಾಗಿರುವಂಥ 5 ವಿಧದಲ್ಲಿ ಇಟ್ಟು ನೀವು ಕಾಯನ್ನು ಇಡಬೇಕು. ಈ ಕಾಯಿ ಹೊಸದೇನಲ್ಲ, ನೀವು ಹೋದ ಅಮಾವಾಸ್ಯೆಗೆ ಇಟ್ಟಿದ್ದ, ಅಂದರೆ ಶಿವರಾತ್ರಿ ಅಮಾವಾಸ್ಯೆಗೆ ಇಟ್ಟಿದ್ದ ಕಾಯನ್ನೇ ನೀವು ಇಟ್ಟು ನೀವು ಪೂಜೆ ಮಾಡ್ಕೋಬೇಕು. ಈ ಕಾಯನ್ನು ನೀವು ಯುಗಾದಿ ಅಮಾವಾಸ್ಯೆಗೆ ಮಾತ್ರ ಬದಲಾಯಿಸಬೇಕಿರುವಂಥದ್ದು. ಸೊ ಆದ್ದರಿಂದ ಇದು ಹಳೆ ಕಾಯಿಯನ್ನೇ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ನೀವು ಕಾಯನ್ನು ಇಟ್ಟ ನಂತರ ಗೆಜ್ಜೆ ವಸ್ತ್ರ, ಮಾಂಗಲ್ಯ ಹಾಕಿ ನೀವು ಅಮ್ಮನವರಿಗೆ ಒಂದು ಮುಖಪದ್ಮ ಆಗುವಂಥ ಒಂದು ಪದ್ಧತಿ ಇದ್ದರೆ ಅದನ್ನು ಸಹ ಹಾಕಿ ನೀವು ಪೂಜೆಯನ್ನು ಮಾಡ್ಕೋಬಹುದು. ಈ ಕಳಸ ನಿಮ್ಮ ಮನೆ ದೇವರಿಗೆ ಅಂತ ನೀವು ಇಡಬೇಕಾಗಿರುವಂಥದ್ದು, ನಿಮ್ಮ ಮನೆ ದೇವರ ಪೂಜೆಯನ್ನು ನೀವು ಮಾಡುವಂಥದ್ದು. ಹಾಗೆ ಕಳಸದ ಕೆಳಭಾಗದಲ್ಲಿ ಗಣೇಶನ ಇಟ್ಟಿದ್ದೇನೆ, ಹೂಗಳಿಂದ ಅಲಂಕಾರ ಮಾಡ್ಕೊಂಡಿದ್ದೇನೆ. ಹಾಗೆ ಒಂದು ನಾಣ್ಯವನ್ನು ಇಟ್ಟಿದ್ದೇನೆ. ಹಾಗೆ ಅದು ದೀಪವನ್ನು ಸಹ ಹಚ್ಕೊಂಡು ಹೂಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ಮತ್ತು ಒಂದು ಪ್ಲೇಟ್ ಮೇಲೆ ನಾನು ಕಳಸದ ಒಂದು ಕೆಲ ಭಾಗದಲ್ಲಿ ಮತ್ತೊಂದು ಮಣೆಯನ್ನು ಇಟ್ಟು ರಂಗೋಲಿಯನ್ನು ಹಾಕ್ಕೊಂಡು ಪ್ಲೇಟ್ ಮೇಲೆ, ತಾಮ್ರದ ಪ್ಲೇಟ್ ಮೇಲೆ ಎರಡು ವಿಳೆದೆಲೆಯನ್ನು ಇಟ್ಟು ಶ್ರೀಂ ಬೀಜಾಕ್ಷರವನ್ನು ಬರೆದು ಅಕ್ಷತೆಯನ್ನು ಹಾಕಿ ಲಕ್ಷ್ಮಿಯ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದೇನೆ. ಅದಕ್ಕೆ ಸಹ ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂಗಳಿಂದ ಅಲಂಕಾರ ಮಾಡಿಕೊಂಡಿದ್ದೇನೆ. ಮತ್ತು ಲಕ್ಷ್ಮಿ ಸುತ್ತಲೂ ಸಹ ಲಕ್ಷ್ಮಿಗೆ ಇಷ್ಟವಾದ ಎಲ್ಲ ವಸ್ತುಗಳನ್ನು ಸಹ ನೀವು ಇಟ್ಟು ನೀವು ಪೂಜೆ ಮಾಡಿಕೊಳ್ಳಿ. ಏನಪ್ಪ ಅನ್ನೋದಾದರೆ ಕವಡೆ, ಗೋಮತಿ ಚಕ್ರ, ಕುಳುಗಂಜಿ, ಚಕ್ಕೆ, ಲವಂಗ, ಏಲಕ್ಕಿ, ಬಳೆಗಳು, ಅರಿಶಿನದ ಕೊಂಬು, ಮುತ್ತು, ಹವಳ, ವಜ್ರ ಅದನ್ನು ಸಹ ಇಡ್ಬಹುದು. ಮತ್ತು ಅಡಿಕೆ, ಗಣಪತಿ ಅಡಿಕೆ, ಸುಪ್ಪೆ ಸುಳಿಯದೆ ಇರುವಂಥ ಒಂದು ಅಡಿಕೆ, ಏಕಾಕ್ಷಿ ನಾರಿಯಲ್ ಅಂತ ಸಿಗ್ತದೆ, ಅದನ್ನು ಸಹ ಇಡ್ಬಹುದು. ಹಾಗೆ ಲಕ್ಷ್ಮೀ ಕುಬೇರ ಯಂತ್ರ ಅದು ತುಂಬಾ ಪ್ರಮುಖವಾಗಿರುವಂಥದ್ದು, ಅದನ್ನು ಸಹ ಇಡ್ಬಹುದು. ಲಕ್ಷ್ಮೀ ದೇವಿಗೆ ನಾವು ಕನಕಾಂಬರ ಹೂವಿನಿಂದ ಅಲಂಕಾರ ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆ ಸುವಾಸನೆ ಭರಿತ ಹೂವನ್ನು ಸಹ ನೀವು ಇಟ್ಟು ನೀವು ಪೂಜೆ ಮಾಡಿಕೊಳ್ಳಿ. ಮತ್ತು ಪ್ರಸಾದಕ್ಕೆ ಅನ್ನೋದಾದರೆ ನೀವು ನೋಡ್ತಾ ಇರ್ಬೋದು, ಹಣ್ಣುಗಳನ್ನು ಇಟ್ಟಿದ್ದೇನೆ, ಹಾಗೆ ತಾಂಬೂಲ, ಎಲೆ ಅಡಿಕೆ ದಕ್ಷಿಣ, ಹಾಗೆ ಕಿತ್ಲೆ ಹಣ್ಣನ್ನು ಇಟ್ಟಿದ್ದೇನೆ. ಹಾಗೆ ಪ್ರಸಾದಕ್ಕೆ ಅಂತ ಈ ಹೋಳಿ ಹುಣ್ಣಿಮೆಗೆ ಜೇನುತುಪ್ಪ ತುಂಬಾ ಒಳ್ಳೆಯದು. ಸೊ ನೀವು ಸ್ವಲ್ಪ ಮಟ್ಟಿಗೆನಾದರೂ ನೀವು ಜೇನುತುಪ್ಪವನ್ನು ಇಡಬೇಕು. ಈ ಲಕ್ಷ್ಮೀ ದೇವಿಗೆ ಜೇನುತುಪ್ಪವನ್ನು ತುಂಬಾ ಪ್ರೀತಿ. ಸೊ ಆದ್ದರಿಂದ ನೀವು ಜೇನುತುಪ್ಪವನ್ನು ಇಟ್ಟು ನೀವು ಪೂಜೆ ಮಾಡಿಕೊಳ್ಳಿ. ಹಾಗೆ ಪ್ರಸಾದ ಅನ್ನೋದಾದರೆ ಹಾಲಿನಿಂದ ಮಾಡಿರುವಂಥ ಪ್ರಸಾದ, ನೀವು ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಮಾಡ್ಬೋದು, ಸಪಾದ ಭಕ್ಷ್ಯ ಮಾಡ್ಬೋದು, ಇಲ್ಲವಾದರೆ ನೀವು ಕೇಸರಿ ಭಾತನ್ನು ಮಾಡ್ಬೋದು. ಹಾಲಿನಿಂದ ಮಾಡುವಂಥ ಗಸಗಸೆ ಪಾಯಸವನ್ನು ನೀವು ಮಾಡ್ಬೋದು. ಗಸಗಸೆ ಪಾಯಸ ತುಂಬಾ ಪ್ರಿಯವಾಗಿರುವಂಥದ್ದು. ಸೊ ಆ ಥರ ನೀವು ಮಾಡ್ಬೋದು. ಪೊಂಗಲ್ ಮಾಡ್ಬೋದು, ಬೆಲ್ಲದನ್ನ ಮಾಡ್ಬೋದು. ನಿಮಗೆ ಯಾವ ಒಂದು ಸರಳವಾಗಿ ಆಗ್ತದೋ ಅದನ್ನೇ ಪ್ರಸಾದ ನೀವು ಮಾಡಿಕೊಂಡು ನೀವು ಪೂಜೆ ಮಾಡ್ಕೋಬಹುದು. ಈ ಪೂಜೆಯನ್ನು ನೀವು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸಹ ಮಾಡಬಹುದು, ಇಲ್ಲವಾದಲ್ಲಿ ಅಭಿಜಿತ್ ಮುಹೂರ್ತದಲ್ಲಿ ಸಹ ಮಾಡಬಹುದು. ಮತ್ತು ಒಂದು ಪ್ಲೇಟನ್ನು ಇಟ್ಟಿದ್ದೇನೆ ಕುಂಕುಮಾರ್ಚನೆ ಮಾಡಲಿಕ್ಕೋಸ್ಕರ ಅಂತ ಲಕ್ಷ್ಮೀ ದೇವಿಯ ಮುಂದೆ ಒಂದು ಪ್ಲೇಟನ್ನು ಇಟ್ಟಿದ್ದೇನೆ. ಮತ್ತು ದೀಪಾರಾಧನೆ ಅಂತ ವಿಷಯಕ್ಕೆ ಬಂದು ಈ ಸಲ ನಾನು ನಿಮಗೆ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನೀವು 8 ಬೆಟ್ಟದ ನೆಲ್ಲಿಕಾಯಿನ ನೀವು ತೆಗೆದುಕೊಂಡು ಸ್ವಲ್ಪ ಮಟ್ಟಿಗೆ ತಿಲ್ಲನ್ನು ಕಟ್ ಮಾಡಿ ಅದಕ್ಕೆ 2 ತುಪ್ಪದ ಬಟ್ಟೆ, 1 ತುಪ್ಪದ ಬಟ್ಟೆ ಹಾಗೆ ಮಾಡಿ ಅದನ್ನು ಇಟ್ಟು ನೀವು ದೀಪಾರಾಧನೆ ಮಾಡ್ಬೋದು. 2 ಮಾಡ್ಬೋದು, 8 ಮಾಡ್ಬೋದು. 8 ಮಾಡಿದರೆ ಅದು ಅಷ್ಟಲಕ್ಷ್ಮಿಗಳ ಪ್ರತೀಕ ಅಂತ. ಈ ಬೆಟ್ಟದ ನೆಲ್ಲಿಕಾಯಿ ನಿಮಗೆ ಸಿಗದೇ ಹೋದಲ್ಲಿ ಬೆಲ್ಲದ ದೀಪಾರಾಧನೆ ಮಾಡ್ಬೋದು, ಇಲ್ಲವಾದಲ್ಲಿ 2 ತುಪ್ಪದ ದೀಪವನ್ನೇ ಹಚ್ಚಿಟ್ಟು ನೀವು ಪೂಜೆ ಮಾಡ್ಕೋಬಹುದು. ಮತ್ತೇನು ಬೇಡ. ನೀವು ನೋಡ್ತಾ ಇರ್ಬೋದು, ಊದಿನ ಕಡ್ಡಿಯ ಬೆಳಗ್ಗೆ ದೀಪಾರಾಧನೆಯನ್ನು ಮಾಡಿಕೊಂಡು ನೀವು ಅಷ್ಟೋತ್ಸವನ ಮಾಡ್ಕೋಬೇಕು. ಲಕ್ಷ್ಮಿ ಅಷ್ಟೋತ್ಸವ ಹೇಳ್ಕೊಂಡು ನೀವು ಕುಂಕುಮಾರ್ಚನೆ ಮಾಡಿಕೊಂಡು ಸಾಂಬ್ರಾಣಿ ಧೂಪವನ್ನು ಹಾಕಿ, ಸಾಂಬ್ರಾಣಿ ಧೂಪವನ್ನು ಮನೆ ಪೂರ್ತಿ ಹಾಕಿದ್ರೆ ಸಹ ತುಂಬಾ ಒಳ್ಳೆಯದು. ಮನೆ ಪೂರ್ತಿ ಸಾಂಬ್ರಾಣಿ ಧೂಪವನ್ನು ಹಾಕಿ ಕಾಯನ್ನು ಒಡೆದು, ಒಂದು ಕಾಯನ್ನು ನೀವು ಸಂಕಲ್ಪ ಮಾಡ್ಕೊಂಡಿರಬೇಕು. ಬೆಳಗ್ಗೆನೆ ನೀವು ಪೂಜೆ ಪ್ರಾರಂಭ ಆಗುವ ಮುಂಚೆನೇ ಕಾಯನ್ನು ಸಂಕಲ್ಪ ಮಾಡಿಕೊಂಡು ಅದೇ ಕಾಯನ್ನು ಒಡೆದು ನೀವು ಪೂಜೆಯನ್ನು ಮಾಡ್ಕೋಬಹುದು. ಪೂಜೆಯಲ್ಲಾಗಿದ ನಂತರ ನೀವು ತೀರ್ಥವನ್ನು ಪ್ರೋಕ್ಷಣೆ ಮಾಡಿ, ಪ್ರಸಾದಕ್ಕೆ ನೈವೇದ್ಯಕ್ಕೆ ಎಲ್ಲ ಸಹ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ, ಹಾಗೆ ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಸಮಾಪ್ತಿ ಮಾಡಿಕೊಳ್ಳಿ. ಮತ್ತು ಕೆಂಪಾರತಿಯನ್ನು ಸಹ ನೀವು ಒಂದು ಸೆಟ್ ಮಾಡಿಕೊಂಡು ಇಟ್ಟಿರಬೇಕು. ರಾತ್ರಿ ಸಮಯದಲ್ಲಿ ಅದನ್ನು ಬೆಳಗಬೇಕು. ರಾತ್ರಿ ಸಮಯದಲ್ಲಿ ಸ್ವಲ್ಪ ಮಟ್ಟಿಗೆ ಕೆಂಪಾರತಿಯನ್ನು ಬೆಳಗಿ ಲಕ್ಷ್ಮಿಯ ಒಂದು ವಿಗ್ರಹ ಸ್ವಲ್ಪ ಕಡಲೆ ಸಹ ಇಟ್ಟರೆ ಶುಕ್ರವಾರ ನೀವು ಈ ಪೂಜೆ ಮಾಡಿರ್ತೀರಲ್ವ, ಶನಿವಾರ ಅದನ್ನು ವಿಸರ್ಜನೆ ಮಾಡಬಹುದು. ಲಕ್ಷ್ಮಿಗೆ ಇಷ್ಟವಾದ ವಸ್ತುಗಳೆಲ್ಲ ನೀವು ನಿಮ್ಮ ಬೀರುವಿನಲ್ಲೂ ಸಹ ಇರಬಹುದು, ಇಲ್ಲವಾದಲ್ಲಿ ದಿನನಿತ್ಯ ನೀವು ದೇವರ ಕೋಣೆಯಲ್ಲೂ ಸಹ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಹಾಗೆ ಈ ಹೋಳಿ ಹುಣ್ಣಿಮೆ ದಿವಸ ಶ್ರೀಯ ರೂಪದಲ್ಲಿ ಅಭಿಜಿತ್ ಮುಹೂರ್ತದ ಲಕ್ಷ್ಮಿ ಸಮುದ್ರದಿಂದ ಹೊರಬಂದಳು ಅಂತ ಒಂದು ನಂಬಿಕೆ, ಭೂಮಿಯ ಮೇಲೆ ಬಂದಳು ಅಂತ. ಸೊ ಈ ಒಂದು ಕತೆ ವಿಷ್ಣು ಪುರಾಣ ಹಾಗೆ ಸ್ಕಂದ ಪುರಾಣದಲ್ಲಿ ಸಹ ಉಲ್ಲೇಖಿಸಲಾಗಿದೆ. ಸೊ ಆದ್ದರಿಂದ ನಾವು ಲಕ್ಷ್ಮೀ ಪೂಜೆ ಮಾಡುವಂಥದ್ದು. ಅದ್ರ ಜೊತೆಗೆ ನಮ್ಮ ಒಂದು ಈ ಹುಣ್ಣಿಮೆ ಆಗೋದ್ರಿಂದ ನಮ್ಮ ಮನೆ ದೇವರ ಪೂಜೆಯನ್ನು ಸಹ ನಾವು ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೋಳಿ ಹುಣ್ಣಿಮೆಯ ಲಕ್ಷ್ಮೀ ಪೂಜಾ ವಿಧಾನವನ್ನು ಕೊಟ್ಟಿದ್ದೇನೆ. ಇವು ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಆ ಸ್ತೋತ್ರ ಮಾಡುವಂಥ ಕುಂಕುಮಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಮಿಕ್ಸ್ ಮಾಡಿಕೊಂಡು ನಿಮ್ಮ ಮನೆಯ ಮುಖ್ಯ ಬಾಗಿಲಿಗೆ ಸ್ವಸ್ತಿಕ್ ಚಿಹ್ನೆ ಹಾಗೆ ಅದು ಒಂದು ಲೈನ್ಗಳನ್ನು ಹಾಕ್ಕೊಳ್ಳಿ. ಸ್ವಸ್ತಿಕ್ ಚಿಹ್ನೆ ಬರೆದ ನಂತರ ನಾವು ಎರಡು ಬದಿಯಲ್ಲಿ ಎರಡೆರಡು ಲೈನ್ಗಳನ್ನು ಹಾಕ್ತೀವಲ್ವ, ರೇಖೆಗಳು, ಅದೇ ರೀತಿ ನೀವು ಚಿಹ್ನೆಯನ್ನು ಬರೆದಿದ್ದರೆ ಲಕ್ಷ್ಮೀದೇವಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರ್ತದೆ, ಹಾಗೆ ಮನೆಯ ಮೇಲೆ ಸಹ ಇರ್ತದೆ. Thank you.